ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to differ gaming. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ವಿಶ್ವ ದಾಖಲೆನ ಬರೆದಿದ್ದಾರೆ ಇಲ್ಲಿ ನಮ್ಮ ನಿಮ್ಮ ನೆಚ್ಚಿನ ಆಟಗಾರ ಕಿಂಗ್ viratkohli ಅವರು. ಕೊಹ್ಲಿ ಅವರು ಮಾಡಿದ ದಾಖಲೆನ ನೀವು ಕೇಳಿದ್ರೆ ಪಕ್ಕ ಶಾಕ್ ಆಗ್ತೀರಾ. ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿ, ಯಾಕಂದ್ರೆ ಎಲ್ಲೂ ಕೂಡ ಸ್ಕಿಪ್ ಮಾಡಕ್ ಹೋಗ್ಬೇಡಿ. viratkohli ಅವರ ದಾಖಲೆ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ನೀವು viratkohli ಹಾಗೆ RCBಯ ಅಭಿಮಾನಿಗಳಾಗಿದ್ರೆ ಇವಾಗಲೇ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೆ ಒಂದೇ ಒಂದು ಲೈಕ್ನ ಮಾಡಿ. IPL 2024ನ ಪ್ರಮುಖವಾದಂಥ ಪಂದ್ಯ rcb ತಂಡ ಸೋತಿದೆ. ಎಲಿಮಿನೇಟರ್ ಮ್ಯಾಚಲ್ಲಿ ನಮ್ಮ ತಂಡ ರಾಜಸ್ಥಾನ್ ರಾಯಲ್ಸ್ ವಿರುದ್ಧ ಸೋತಿದೆ. ನಮ್ಮ viratkohli ಅವರು ಈ ಒಂದು ವರ್ಷದಲ್ಲಿ ಆರೆಂಜ್ ಕ್ಯಾಪ್ನ ಗೆದ್ದಿದ್ದಾರೆ ಅಂತ ಹೇಳ್ಬೋದು. ರಾಜಸ್ಥಾನ್ ತಂಡದ ವಿರುದ್ಧ ನಮ್ಮ rcb ತಂಡ ಸೋತ ನಂತರ ವಿಡಿಯೋ ಮಾಡೋಕ್ಕೆ ಮನಸ್ಸೇ ಇರಲಿಲ್ಲ, ನಿಜವಾಗ್ಲೂ ಹೇಳ್ತೀನಿ. ಅದಕ್ಕೆ 2-3 ದಿನ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ. ನಮ್ಮ viratkohli ಅವರು ಈ ಒಂದು ವರ್ಷ 2024 ಆರೆಂಜ್ ಕ್ಯಾಪ್ನ ಗೆದ್ದಿದ್ದಾರೆ. ಈ ಸಲ ಕಪ್ ಗೆದ್ದಿಲ್ಲ, ಆದರೆ ಆರೆಂಜ್ ಕ್ಯಾಪ್ ನಮ್ಮದೇ ಅಂತ ಹೇಳ್ಬೋದು. viratkohli ಅವರು IPL 2024 ಬೆಂಕಿ ಆದಂಥ ಪರ್ಫಾರ್ಮೆನ್ಸ್ ಜೊತೆ ಹೊಸ ದಾಖಲೆನ ಕೂಡ ಮಾಡಿದ್ದಾರೆ. ಇಲ್ಲಿ ಏನು ಅಂತ ಅಂದರೆ, ನಮ್ಮ viratkohli ಅವರು ಆರೆಂಜ್ ಕ್ಯಾಪ್ನ ಗೆದ್ದಿದ್ದಾರೆ. 741 ರನ್ಸ್ನ ಹೊಡೆದಿದ್ದಾರೆ. ಆಡಿರೋದು ಕೇವಲ 15 ಮ್ಯಾಚಸ್ಸಲ್ಲಿ. ಅವರೇಜ್ 61, ಸ್ಟ್ರೈಕ್ ರೇಟ್ನ ನೋಡೋದಾದರೆ 154 ಸ್ಟ್ರೈಕ್ ರೇಟ್. ಈ ಥರ ಸ್ಟ್ರೈಕ್ ರೇಟಲ್ಲಿ viratkohli ಅವರು ಬ್ಯಾಟಿಂಗ್ನ ಮಾಡ್ತಾರೆ ಅಂತ ಯಾರು ಕೂಡ ಅನ್ಕೊಂಡಿರಲಿಲ್ಲ. ಯಾಕಂದರೆ viratkohli ಅವರ ಸ್ಟ್ರೈಕ್ ರೇಟ್ ಬಗ್ಗೆ ಎಷ್ಟೊಂದು ಜನ ಕಾಮೆಂಟೇಟರ್ಸ್ ಕೂಡ ಮಾತಾಡಿದ್ರು. ಇವಾಗ 2024 ಬಾಯಿ ಮೇಲೆ ಬೆರಳಿಟ್ಕೊಳ್ಳೋ ಹಾಗೆ ಆಗಿದೆ viratkohli ಅವರ ಸ್ಟ್ರೈಕ್ ರೇಟ್ ನೋಡಿ. viratkohli ಅವರು ಮಾಡಿರುವ ದಾಖಲೆ ಇದಾಗಿದೆ. ಹೈಯೆಸ್ಟ್ ಸ್ಕೋರು 113 ರನ್ಸ್, ಅದು ರಾಜಸ್ಥಾನ್ ರಾಯಲ್ಸ್ ವಿರುದ್ಧ ಹೊಡೆದಿದ್ದಾರೆ. 5 ಫಿಫ್ಟೀಸ್ನ ಹೊಡೆದಿದ್ದಾರೆ, 1 ಸೆಂಚುರೀಸ್ನ ಹೊಡೆದಿದ್ದಾರೆ. ಹಾಗೆ ಆರೆಂಜ್ ಕ್ಯಾಪ್ ಅಲ್ಲಿ ಇರೋದು ನಮ್ಮ viratkohli ಅವರು. viratkohli ಅವ್ರಿಗೆ ಕನ್ಫರ್ಮ್ ಆಯಿತು. ಯಾಕಂದರೆ ಲಾಸ್ಟ್ ಮ್ಯಾಚು, ನಿನ್ನೆ ಮ್ಯಾಚು ಮುಗಿದ ಮೇಲೆ ಋತುರಾಜ್ ಅವರು 583 ರನ್ಸ್ನ ಹೊಡೆದಿದ್ದಾರೆ ಟೋಟಲ್ ಆಗಿ. ರಿಯಾನ್ ಪರಾಗ್ ಅವರು 573 ರನ್ಸ್ನ ಹೊಡೆದಿದ್ದಾರೆ. ಇವರಿಬ್ಬರು ಕೂಡ ಮೇಲೆ ಬರೋಕ್ಕಾಗಲ್ಲ, ಯಾಕಂದರೆ ಇರೋದು ಒಂದೇ ಮ್ಯಾಚು, ಅದು ಫೈನಲ್ಸು. ಇದು viratkohli ಅವರ ವಿಶ್ವ ದಾಖಲೆ ಅಂತ ಹೇಳ್ಬೋದು. ಆರೆಂಜ್ ಕ್ಯಾಪ್ 2024 ನಮ್ಮ RCBಗೆ, ನಮ್ಮ ಕಿಂಗ್ viratkohli ಅವ್ರಿಗೆ ಬೆಂಕಿ ಅಂತಾನೆ ಹೇಳ್ಬೋದು. ಈ ವರ್ಷ ಒಳ್ಳೆ ಫಾರ್ಮಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ ನಮ್ಮ viratkohli ಅವರು, ಪ್ರೂವ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. viratkohli ಅವರ ದಾಖಲೆ ಬಗ್ಗೆ ನಿಮಗೇನು ಅನಿಸುತ್ತೆ ಅಂತ ಇವಾಗಲೇ ಕಮೆಂಟ್ ಮಾಡಿ. 15 ಮ್ಯಾಚಸ್ಸಲ್ಲಿ 741 ರನ್ಸ್ನ ಹೊಡೆದಿದ್ದಾರೆ. ಡುಪ್ಲೆಸಿಸ್ ಅವರು 500+ ರನ್ಸ್ನ ಹೊಡೆದಿದ್ದಾರೆ. viratkohli orange ಕ್ಯಾಪ್ನ ಗೆದ್ದಿದ್ದಾರೆ. ಬೇಜಾರೇನು ಅಂತ ಅಂದರೆ ಕಪ್ ಗೆದ್ದಿಲ್ಲ. ಮುಂದಿನ ಸಲ ಕಪ್ ನಮ್ಮದೇ. rcb ಅಭಿಮಾನಿಗಳು ಇವಾಗಲೇ ಕಮೆಂಟ್, ಲೈಕ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.